ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ Ankola bus ನಿಲ್ದಾಣದಲ್ಲಿ ನಾವಿರೋದು ಇವಾಗ. ನೋಡಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಉತ್ತರ ಕರ್ನಾಟಕ ಕನ್ನಡ ವಿಭಾಗ, ಉತ್ತರ ಕನ್ನಡ ವಿಭಾಗ, Ankola bus ನಿಲ್ದಾಣ. ನೋಡಿ, ಪ್ರೆಸೆಂಟಾಗಿ ಇಲ್ಲಿ ನಮ್ಮ ಮುಂದೆ ಗಾಡಿ ಒಂದು ಗ್ರಾಮಾಂತರ ಸಾರಿಗೆ ಇದೆ ಇಲ್ಲಿ. ನೋಡಿ, Ankola ಅಂಗಡಿ ಬೈಲ್ Ankola ಮಾದನಗೇರಿ Ankola. ನೋಡಿ, ಅಲ್ಲಿ ಏನು ಹೋಗ್ತಾ ಇದ್ದಲ್ಲ ಗಾಡಿ ಇವಾಗ, ಆ ಗಾಡಿ ಬಂದ್ಬಿಟ್ಟು ಅದು ಕಾರವಾರ Hubbali ಅಥಣಿ ಗಾಡಿ ನೋಡಿ. ಅದು Ankola ಡಿಪೋ ಗಾಡಿ, ಅದು ಅಲ್ಲೇನು ಹೋಗ್ತಾ ಇದೆಯಲ್ಲ ಗಾಡಿ, ಅದು ಆ ಗಾಡಿ. ಮುಂದೆ ಕಾಣ್ತಾ ಇರೋದು Ankola ಅಂಗಡಿ ಬೈಲ್ Ankola ವಾದ ವಾಯ ಬಂದ್ಬಿಟ್ಟು ಮಾದನಗೇರಿ Ankola ಡಿಪೋ ಗಾಡಿ ನೋಡಿ. ಬಿ ಎಸ್ ತ್ರೀ ಗಾಡಿ ಇದು, ಅಶೋಕ್ ಲೇಲ್ಯಾಂಡ್ ಗಾಡಿ, ಶ್ರೀ ಮಾರಿಕಾಂಬ ಅಂತ ಸ್ಟಿಕ್ಕರು. ನೋಡಿ, ಇಲ್ಲಿರೋ ಗಾಡಿಗಳಿಗೆ ಆಲ್ಮೋಸ್ಟ್ ಎಲ್ಲ ಗಾಡಿಗೂ ಅದು ಆ ಥರ ಸ್ಟಿಕ್ಕರ್ ಇದೆ ನೋಡಿ ಇಲ್ಲಿ. Ankola ಉತ್ತರ ಕನ್ನಡ ವಿಭಾಗ ಬಿ ಎಸ್ ತ್ರೀ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು Ankola ಗೋಕರ್ಣ ಗಾಡಿ ಇದೆ ನೋಡಿ, ಇದನ್ನು ಬಿ ಎಸ್ ತ್ರೀ ಗಾಡಿ, Ankola ಡಿಪೋ ಗಾಡಿ, ವಯ ಇಲ್ಲ, Ankola ಗೋಕರ್ಣ. ಇವಾಗ ಪ್ರೆಸೆಂಟಾಗಿ ಹತ್ತು ಹದಿನೈದು ಟೈಮ್, ಈ ಟೈಮಲ್ಲಿ ಇದು ಮಾಡ್ತಾರಲ್ಲ ಅದು ಹತ್ತು ಗಂಟೆ ಹದಿನೈದು ನಿಮಿಷ Ankola bus stand ಆಗಿರೋದು. Ankola ಗೋಕರ್ಣ Ankola ಡಿಪೋ. ಪಕ್ಕದಲ್ಲಿರೋ ಗಾಡಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕಾರವಾರ ಕುಮಟಾ ಗಾಡಿ, ಹಮದಳ್ಳಿ Ankola ಮಾದನಗೆರೆ ಕ್ರಾಸ್ ಕುಮಟಾ, ಕಾರವಾರ ಕುಮಟಾ ಗಾಡಿ, ಕುಮಟಾ ಡಿಪೋ ಗಾಡಿ ಈ ಗಾಡಿ. ಅದಾಗಿಂದ ಈ ಕಡೆ ಬಂದ್ಬಿಟ್ಟು Panaji Mangaluru Puttur via Panaji Kankod Karwar Ankola Kumta Honnavar Bhatkal Murudeshwar Kundapur Udupi Mangaluru Puttur. Puttur depot ಗಾಡಿ, ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಡ್ಡೆ ಬಿಲ್ಡ್ ಗಾಡಿ ನೋಡಿ. ಇಲ್ಲಿ ಇಲ್ಲೊಂದು ಗಾಡಿ ಮುಂದೆ ಇದೆ, ಮೋಸ್ಟ್ಲಿ ಇದು ಗ್ರಾಮಾಂತರ ಸಾರಿಗೆ ಇರ್ಬೇಕು ಅನ್ಕೊಂತೀನಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಗಾಡಿ ಅದು. ನೋಡಿ, ಸಿರ್ಸಿ ಮಡ್ಗಾವ್ ಗಾಡಿ ಬರ್ತಾ ಇದೆ ಇಲ್ಲಿ, ಸಿರ್ಸಿ ಡಿಪೋ ಗಾಡಿ ಅದು. ಹಾಂ ಎಸ್, ಗ್ರಾಮಾಂತರ ಸಾರಿಗೆ ನೋಡಿ. Ankola ಮೂಜ್ಗೇರಿ ಅಂತ ನೋಡಿ, Ankola ಮೂ ಮೂಜ್ಕುಣ Ankola ಕಾಣಿಸ್ತಾ ಇಲ್ಲ ಬೋರ್ಡ್ ಕ್ಲಿಯರಿಟಿಗೆ, ಎಲ್ಲ ಪೇಂಟ್ ಎಲ್ಲ ಹೋಗ್ಬಿಟ್ಟಿದೆ ಅದು. ಯಾವ್ದೊಂದು ಮುಜುಗುಣ ಮುಜುಗುಣ ಮಜುಗುಣ ಏನು ಕಾಣಿಸ್ತಾ ಇಲ್ಲ ಕ್ಲಿಯರಿಟಿಯಾಗಿ, ಬೈಕೋಬೇಡಿ ಯಾರು. Ankola ಡಿಪೋ ಗಾಡಿ ಬಿ ಎಸ್ ತ್ರೀ ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು Ankola ಕಾರವಾರ ಗಾಡಿ ಬಂದಿರೋ ಜಸ್ಟ್ ಗಾಡಿ ಅದು ನೋಡಿ. ಇಲ್ಲಿ ಬಂದಿದೆ ಗಾಡಿ Ankola ಕಾರವಾರ ಗಾಡಿ, Ankola ಡಿಪೋ ಗಾಡಿ ನೋಡಿ, ಜಸ್ಟ್ ಇದು ಬಂದಿರೋ ಈ ಗಾಡಿ Ankola ಡಿಪೋ ಗಾಡಿ.
ಇದು ಬಿ ಎಸ್ ಸಿಕ್ಸ್ ಗಾಡಿ. ಇದು ರೀಸೆಂಟ್ಲಿ ಗಾಡಿ ನೋಡಿ, ಒಂದು ಫಿಫ್ಟೀನ್ ಡೇಸ್ ಆಯಿತು ಗಾಡಿ ಬಂದಿದೆ, ಹೆಚ್ಚು ಕಡಿಮೆ ಅಷ್ಟೇ, ಒಂದು ಫಿಫ್ಟೀನ್ ಡೇಸ್ ಆಗಿರೋ ಗಾಡಿ ಇದು. ಇಲ್ಲಿ ಬಂದಿರೋ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ, K M S body build ನೋಡಿ. ಇದು ಸಿರ್ಸಿ ಕಾರವಾರ ಮಡ್ಗಾಂವ್ ಸಿರ್ಸಿ ಡಿಪೋ ಗಾಡಿ ನೋಡಿ. ವಯ ಬಂದ್ಬಿಟ್ಟು ಸಿರ್ಸಿ, Ankola, ಕಾರವಾರ, ಕಾಡ್ಕೋಣ, ಮಡ್ಗಾಂವ್, ಸಿರ್ಸಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಇದು ಕುಮಟಾ ಗಾಡಿ ಹೋಗ್ತಾ ಇದೆ ನೋಡಿ ಇವಾಗ, ಕಾರವಾರ ಕುಮಟಾ ಗಾಡಿ ಹೋಗ್ತಾರೆ ನೋಡಿ. ಇಲ್ಲಿ ಪ್ಲಾಟ್ಫಾರ್ಮ್ ಇರೋದೇ ಒಂದು ಐದು ಇದೆ ಪ್ಲಾಟ್ಫಾರ್ಮ್ ಅಷ್ಟೇ, ಜಾಸ್ತಿ ಇಲ್ಲ. ಪ್ಲಾಟ್ಫಾರ್ಮ್ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಇದೆ. ಐದರಲ್ಲಿ ಬೋರ್ಡೇ ಇಲ್ಲ, ನಾಲ್ಕಕ್ಕೆ ಮಾತ್ರ ಬೋರ್ಡ್ ಇರೋದು ಯಾವ್ಯಾವ ಅಂತೇಳಿ. ನೋಡಿ ಒಳಗಡೆ ಹೆಂಗಿದೆ ಬಸ್ ಸ್ಟ್ಯಾಂಡ್, ಚೆನ್ನಾಗಿ ಚೆನ್ನಾಗಿದೆ, ಬಟ್ ಚಿಕ್ಕದು ಅಷ್ಟೇ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಸಿರ್ಸಿ ಕಾರವಾರ ಮಡಗಾಂವ್ ಸಿರ್ಸಿ ಡಿಪೋ ಗಾಡಿ ನೋಡಿ. ಈ ಪ್ಲಾಟ್ಫಾರ್ಮ್ ಒಂದಿಂದ ಬಂದ್ಬಿಟ್ಟು ಕಾರವಾರ, ಮಡ್ಗಾವು, Panaji, ವಾಸ್ಕೋ, ದಾಂಡೇಲಿ, ಬೆಳಗಾವಿ, ಕೊಲ್ಲಾಪುರ ಕಡೆ ಹೋಗುತ್ತೆ. ಪ್ಲಾಟ್ಫಾರ್ಮ್ ಒನ್ ಮೇಲೆ ಇಲ್ಲಿ ಮೇಲೆ ಕಾಣಿಸ್ತಾ ಇರೋದು ಏನೋ ಕಾಣಿಸ್ತಾ ಇಲ್ಲ, ಫುಲ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ. ಈ ಕಡೆ ಇರೋದು ಪ್ಲಾಟ್ಫಾರ್ಮ್ ಟೂ. ಪ್ಲಾಟ್ಫಾರ್ಮ್ ಟೂ ಬಂದ್ಬಿಟ್ಟು Hubbali, ಗದಗ, ಬಳ್ಳಾರಿ, ರಾಯಚೂರು, ಹೈದರಾಬಾದ್, ಕಲಬುರಗಿ, ಸಿಂಧನೂರು, ಬಾಗಲಕೋಟೆ, ಬಿಜಾಪುರ. ಪ್ಲಾಟ್ಫಾರ್ಮ್ ಟೂ ಅಲ್ಲಿ Hubbali, ಗದಗ, ಬಳ್ಳಾರಿ, ರಾಯಚೂರು, ಹೈದರಾಬಾದ್, ಕಲಬುರಗಿ, ಸಿಂಧನೂರು, ಬಾಗಲಕೋಟೆ, ಬಿಜಾಪುರ ಪ್ಲಾಟ್ಫಾರ್ಮ್ ಟೂ. ಮತ್ತು ಪ್ಲಾಟ್ಫಾರ್ಮ್ ತ್ರೀಯಲ್ಲಿ ಬಂದ್ಬಿಟ್ಟು ಸಿರ್ಸಿ, ಹಾವೇರಿ, ಹಾನಗಲ್ಲು, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ಇನ್ನು ಪ್ಲಾಟ್ಫಾರ್ಮ್ ಫೋರ್ ಫೋರ್ ನೋಡೋದಾದರೆ ಕುಮಟಾ, ಸಾಗರ, ಶಿವಮೊಗ್ಗ, ಭಟ್ಕಳ, ಉಡುಪಿ, ಮಣಿಪಾಲ್, ಮಂಗಳೂರು, ಸುಬ್ರಹ್ಮಣ್ಯ, ಧರ್ಮಸ್ಥಳ. ಇನ್ನು ಪ್ಲಾಟ್ಫಾರ್ಮ್ ಫೈವಲ್ಲಿ ಯಾವುದೇ ಬೋರ್ಡ್ ಇಲ್ಲ, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇರಬೇಕು. ನೋಡಿ ಇಷ್ಟು ಚೆನ್ನಾಗಿದೆ ಬಸ್ ಸ್ಟ್ಯಾಂಡ್ ನೋಡಿ. ನಿಮ್ಗೆ ಕಾಣಿಸ್ತದೆ ಮತ್ತೆ ಒಳಗಡೆ ಎಲ್ಲ ಮಹಿಳಾ ವಿಶ್ರಾಂತಿ ಕೊಠಡಿ, ಆ ಕಡೆ ಎಲ್ಲ ಕಂಟ್ರೋಲ್ ಪಾಯಿಂಟು ಮತ್ತು ಅದೆಲ್ಲ ಇದೆ ಈ ಕಡೆ. ಆಮೇಲೆ ಇಲ್ಲೇ ಒಳಗಡೆನೂ ಕ್ಯಾಂಟೀನ್ ಬೇರೆ ಇದೆ ನೋಡಿ, ಹೋಟೆಲ್ ಶ್ರೀ ವಾದಿರಾಜ್ ಅಂತೇಳಿ, ಶುದ್ಧ ಸಸ್ಯಾಹಾರಿ ಅಂತೇಳಿ ಕ್ಯಾಂಟೀನೂ ಇದೆ ಒಳಗಡೆ. ಒಂದೆರಡು ಜನರಲ್ ಸ್ಟೋರ್ನೂ ಇದ್ದಾವೆ. ಅದು ಬಿಟ್ಟರೆ ಈ ಕಡೆ ಎಲ್ಲ ಕಂಟ್ರೋಲ್ ಪಾಯಿಂಟು ಇದೆ. ಒಂದಿಷ್ಟು ಗಾಡಿ ಬಂದಿದೆ, ಯಾವ್ಯಾವ ಗಾಡಿ ಅಂತ ನೋಡೋಣ. ಒಂದು ಎರಡು ಮೂರು ಗಾಡಿ ಮತ್ತೆ ಬಂತು ಇವಾಗ. ದಾಂಡೇಲಿ ಒನ್ ಅವರ್ ನೋಡಿ, ಅಲ್ಲಿ ಬಂದಿರೋ ಗಾಡಿ ದಾಂಡೇಲಿ ಒನ್ ಅವರ್ ಗಾಡಿ ಅದು.
Dandeli one hour via Yellapur Ankola Kumta, Dandeli depot ಗಾಡಿ ನೋಡಿ. ಫ್ರೆಂಡ್ಸ್, ಈಗ ಬಂದಿದೆ ಗಾಡಿ ನೋಡಿ. ಇದು ಕಾರವಾರ ಡಿಪೋ ಗಾಡಿ, ಕಾರವಾರ Ankola ಗಾಡಿ, ಬಿ ಎಸ್ ತ್ರೀ ಗಾಡಿ, ಕಾರವಾರ Ankola ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು Ankola ಹೊನ್ನಬೈಲ್ Ankola, ಇದು ಗ್ರಾಮಾಂತರ ಸಾರಿಗೆ Ankola ಡಿಪೋ ಗಾಡಿ, Ankola ಹೊನ್ನಬೈಲ್ Ankola. ಅದಾಗಿಂದ ಇಲ್ಲಿ ಕಡೆ ಬಂದಿರೋ ಗಾಡಿ ಬಂದ್ಬಿಟ್ಟು Ankola ಕಾರವಾರ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ. ನೋಡಿ ಇಲ್ಲಿರೋ ಗಾಡಿ Hubbali ಕಾರವಾರ Hubbali ಗಾಡಿ, Ankola ಯಲ್ಲಾಪುರ ವಾಯ Ankola ಡಿಪೋ ಗಾಡಿ ನೋಡಿ. ಇಲ್ಲಿ ಗಾಡಿ ಒಂದು ಕಾರವಾರ Hubbali Ankola ಯಲ್ಲಾಪುರ ಕಡೆ. ಇದು ಬಂದ್ಬಿಟ್ಟು ನೋಡಿ ಕಲಘಟಗಿ Hubbali ಕಾರವಾರ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಟಾಟಾ ಗಾಡಿ ನೋಡಿ. ಕಲಘಟಗಿ Hubbali ಕಾರವಾರ, ಕಲಘಟಗಿ Ankola ಯಲ್ಲಾಪುರ ಕಾರವಾರ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು Ankola ಕಾರವಾರ ಗಾಡಿ, Ankola ಕಾರವಾರ Ankola, Ankola ಡಿಪೋ ಗಾಡಿ ನೋಡಿ. ಮತ್ತು ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಇದು Honnavar Karwar Panaji, Honnavar Ankola Karwar Madgaon Panaji, Kumta depot ಗಾಡಿ ಬಂದಿದೆ ಜಸ್ಟ್ ಈಗ ಬಂದಿರೋ ಗಾಡಿ. ಫ್ರೆಂಡ್ಸ್ ನೋಡಿ Ankola ಡಿಪೋ ಗಾಡಿ ಇದು, ಕಾರವಾರ Hubbali ಗಾಡಿ, Ankola ಯಲ್ಲಾಪುರ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಕಾರವಾರ ಸು ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ನೋಡಿ. ಇಲ್ಲಿ ಬಂದಿರೋದು ಗಾಡಿ ಕಾರವಾರ ಕುಕ್ಕೆ ಸುಬ್ರಹ್ಮಣ್ಯ ವಯ ಬಂದ್ಬಿಟ್ಟು Karwar Bhatkal Mangaluru B C road Uppinangady Subrahmanya ಅಂತ ಇದೆ. ಬಟ್ ಇನ್ನೂ ವಯ ಬೇರೆ ಬೇರೆ ಕಾರವಾರ Ankola Kumta Honnavar Murudeshwar Bhatkal Kundapur Udupi Mangaluru B C road Uppinangady Subrahmanya Ankola depot ಗಾಡಿ ನೋಡಿ. ಈಗ ಹತ್ತು ಇಪ್ಪತ್ತು ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟಿದೆ. ಪಕ್ಕದಲ್ಲಿರೋದು Ankola ಗೋಕರ್ಣ ಗಾಡಿ. ಅಲ್ಲಿ ನಿಂತಿರೋ ನಾಲ್ಕು ಗಾಡಿ ಇದೆಯಲ್ಲ, ಅದು ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ. ಆಮೇಲೆ Ankola Karwar express non stop ಗಾಡಿಗಳು, ಅಲ್ಲಿ ನಾಲ್ಕು ಗಾಡಿ ನಿಂತಿರೋ ಗಾಡಿಗಳು. ಫ್ರೆಂಡ್ಸ್ ನೋಡಿ ಇವಾಗ ಬಿ ಎಸ್ ಸಿಕ್ಸ್ ಗಾಡಿ ಬಂದಿರೋದು ಅಂಕೋ ಯಲ್ಲಾಪುರ Ankola ಕಾರವಾರ ಗಾಡಿ, ಯಲ್ಲಾಪುರ ಡಿಪೋ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಬಂದಿರೋದು. ಇಲ್ಲಿ ನೋಡಿ ಈಗ ಈಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದನ್ನು ಕುಮಟಾ ಕಾರವಾರ ಗಾಡಿ ನೋಡಿ, Ankola ಡಿಪೋ ಗಾಡಿ ಇದನ್ನು.
ಕುಮಟಾ Ankola ಕಾರವಾರ, ಕಾರವಾರ ಡಿಪೋ ಗಾಡಿ. ರೆಡ್ ಲಿವರಿ ನೋಡಿ, ರೀಸೆಂಟ್ಲಿ ಎಫ್ ಸಿ ಆಗಿದೆ ಗಾಡಿ, ರೆಡ್ ಲಿವರಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Ankola ಕಾರವಾರ Ankola ನೋಡಿ. ಇದು ಬಿ ಎಸ್ ಸಿಕ್ಸ್ ಗಾಡಿ, ಬಟ್ ಲೈಲ್ಯಾಂಡ್ ಗಾಡಿ ಇದು. Ankola ಡಿಪೋ ಗಾಡಿ, Sindhanur ಕಾರವಾರ ಗಾಡಿ ನೋಡಿ. ನೋಡಿ ನಿಮಗೆ ಫ್ಯಾ ಬ್ಯಾಕಲ್ಲಿ ಕಾಣಿಸ್ತಾ ಇದೆ Sindhanur ಕಾರವಾರ. ಇವು ಮೋಸ್ಟ್ಲಿ ಈಗ ಸಿಂಧನೂರು ಹೋಗ್ತಾ ಇದೆ ಅಂತ ಕಾಣುತ್ತೆ ಇವಾಗ ಬ್ಯಾಕ್ ಡೋರ್ ಇರೋದು. Sindhanur, ಗಂಗ್ ಕಾಟಗಿ, ಗಂಗಾವತಿ, ಕೊಪ್ಪಳ, ಗದಗ, Hubbali, ಕಲಘಟಗಿ, ಯಲ್ಲಾಪುರ್, Ankola ಕಾರವಾರ. Ankola ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, K M S body build, recently ಬಂದಿರೋ ಗಾಡಿ ಇದು. Yellapur Ankola Karwar B S six Tata ಗಾಡಿ ಇದು. ಅದು ಬಿ ಎಸ್ ಸಿಕ್ಸ್ ಲೈಲ್ಯಾಂಡ್ ಗಾಡಿ. ಇದು ಯಲ್ಲಾಪುರ ಡಿಪೋ ಗಾಡಿ. ಅದು ಬಂದ್ಬಿಟ್ಟು ಇಲ್ಲಿ ಹೋಗ್ತಾರೆ ಗಾಡಿ Ankola ಡಿಪೋ ಗಾಡಿ, ಜಸ್ಟ್ ಬಂದಿರೋ ಗಾಡಿ ಇವಾಗ. ಇದನ್ನು ಗಾಡಿ ಮೂವ್ ಆಗ್ತದೆ, ಬಂದು ಹಿಂಗೆ ಬಂದು ಹಿಂಗೆ ಹೋಗ್ತಾರೆ ಗಾಡಿ. ಆಮೇಲೆ ಇದಾಗಿನ ಕಾರವಾರ Chikmagalur ಗಾಡಿ ಇದೆ ನೋಡಿ ಇಲ್ಲಿ ಪಕ್ಕದಲ್ಲಿ ಗಾಡಿ ನೋಡಿ, ಎಂಥ ಹೊಸ ಗಾಡಿ ಇದೆ, ಬಿ ಎಸ್ ತ್ರೀ ಗಾಡಿ, ಕಾರವಾರ Chikmagalur. ನೋಡಿ ಇವಾಗ ಬಂದಿದೆ ಗಾಡಿ, ಕಾರವಾರ ಡಿಪೋ ಗಾಡಿ ಇದು, ಕಾರವಾರ Chikmagalur ಗಾಡಿ, ಬಿ ಎಸ್ ತ್ರೀ ಗಾಡಿ. ಸದ್ಯಕ್ಕೆ ಹೋಗ್ತಾರೆ ಗಾಡಿ ಯಾವ್ದಂತ ನೋಡೋಣ ಒಂದು ನಿಮಿಷ. ಕಾರವಾರ ಕುಮಟಾ ಗಾಡಿ ಇದನ್ನು, ಅಮದಳ್ಳಿ Ankola ಮಾದನಗಿರಿ ಕ್ರಾಸ್ ಕಾರವಾರ ಕುಮಟಾ Ankola ಡಿಪೋ ಗಾಡಿ ಇದನ್ನು, ಬಿ ಎಸ್ ತ್ರೀ ಗಾಡಿನೇ ಇದನ್ನು, ಬಿ ಎಸ್ ತ್ರೀ ಗಾಡಿ. ಬಟ್ ಇದು ವಾಯ ನೋಡ್ಬೇಕಾದ್ರೆ ಕಾರವಾರ Chikmagalur ಗಾಡಿ, ಕಾರವಾರ Ankola ಕುಮಟಾ ಒನ್ ಅವರ್.